ಹಾಯ್, ಎಲ್ಲರಿಗೂ ನಮಸ್ಕಾರ. ಗುಲ್ಬರ್ಗದಿಂದ ಶಹಾಪುರ ಕಡೆ ಹೊಂಟಿದ್ದು. ಕಾಫಿ ಕುಡಿದು ಕುಡ್ಕೊಂಡು ಗರ್ಭಗುಡಿಯಲ್ಲಿ ಇರುವ ಮೂರ್ತಿ ಒಬ್ಬ ರೈತ ಉಳುಮೆ ಮಾಡುವಾಗ ಸಿಕ್ಕ್ಯದ್ರಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ದೇವರು, ಶರಣು ಶರಣಾರ್ಥಿ. ನಾನು ನೀಲ್ಕಂಠ. ಬೆಳಗ್ಗೆ ಬೆಳಗ್ಗೆ ಎದ್ದು 5 ಗಂಟೆ ಹೋಗಿದ್ದವ್ರಿ. ಭೀಮರಾಯ ದೇವಸ್ಥಾನ ಗುಡಿ ಬಂದು ದರ್ಶನದು ತಗೊಂಡವ್ರಿ. ಟಕ ಟಕ ಅಂತ ಒಂದು ನಾಲ್ಕು ಫೋಟೋ ಹೊಡ್ಕೊಂಡವ್ರಿ. ಇಲ್ಲಿನ ಇತಿಹಾಸ ನೋಡಿಕೊಂಡು ಬರೋಣ ಬರ್ರಿ. ಈ ಒಂದು ಜಾಗದಾಗ ಸುರ್ಪುರ್ ಸಂಸ್ಥಾನದ ರಾಜ ಆಳ್ವಿಕೆ ಇದೊಂದು ಕೃಷಿ ಭೂಮಿ ಆಗಿರುತ್ತೆ. ಅವಾಗ ಒಬ್ಬ ರೈತ ಉಳುಮೆ ಮಾಡುವ ಸಂದರ್ಭದ ಈ ಮೂರ್ತಿ ಸಿಗ್ತದೆ. ಅವಾಗ ಒಬ್ಬ ರೈತ ಉಳುಮೆ ಮಾಡುವ ಸಂದರ್ಭದ ಈ ಮೂರ್ತಿ ಸಿಗ್ತದೆ ರೀ. ತೋರ್ಸತ್ತರ ಇಲ್ಲಿ ನೀವು ನೋಡ್ಬೋದು ರೀ. ಅವಾಗ ಸುರ್ಪುರ್ ದೊರೆ ಹಸರಂಗಿ ಪಾಮನಾಯಕ ಇವರಿಗೆ ಈ ವಿಷಯ ತಿಳಿದಾಗ ಸಂದರ್ಭದಲ್ಲಿ ಆ ದೊರೆ ಗುಡಿ ಮರು ನಿರ್ಮಾಣ ಮಾಡ್ತಾರೆ. ಇದನ್ನು ಶಾಸನದಲ್ಲಿ ಉಲ್ಲೇಖ ಇದೆ. ಅಲ್ಲಿಂದ ಇಲ್ಲಿವರೆಗೆ ಸಗರನಾಡಿನ ಜನತೆ ಆರಾಧ್ಯ ದೇವ, ಮನೆ ದೇವರು ಪೂಜೆ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿರಿ ಮತ್ತು ನಾಲ್ಕು ಮಂದಿ ಜನರಿಗೆ ತಿಳಿಸ್ರಿ. ಧನ್ಯವಾದಗಳು.
ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಶರಣು ಶರಣಾರ್ಥಿ. ಹಿರಿಯರ ಆಶೀರ್ವಾದ ಚಿಕ್ಕವರಿಗಿರಲಿ, ಶುಭವಾಗಲಿ. ಓ ನಮಃ ಶಿವಾಯ. ಓ ನಮಃ ಶಿವಾಯ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ.